ಆ ಮೈಸೂರು ಮತ್ತು ಅಮರಾವತಿ ನನ್ನದಾದಲ್ಲಿ ಅಮರಾವತಿಯನ್ನು ದಾನಗೈವೆ ದೇವೇಂದ್ರನಿಗೆ, ನಾ ಇರುವೆ ಮೈಸೂರಿನಲ್ಲೇ ಸದಾ ನಗುತ್ತಿರುವೆ ಸದಾ ಮೈಸೂರಿನಲ್ಲೇ ಅಂತ ದೊಡ್ಡವ್ರು ನೂರು ವರ್ಷ ಹಿಂದೆನೆ ಬರ್ದ್ಬಿಟ್ಟಿದ್ದಾರೆ ಸರ್. ಹೌದು.
ಸೂಪರ್.
ವೆಲ್ಲಿಂಗನ್ ಅಂದ್ಬಿಟ್ಟು ಅವ್ರ ಬಂಗ್ಲೆ ಇದು.
ಹಾ
ಮಹಾರಾಜರು ಹೊರಗಡೆ ದೇಶದಿಂದ ಅವ್ರನ್ನ ಕರ್ಕೊಂಡ್ ಬಂದಿದ್ರು.
ಹಾ
ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಯಾವ ಸತ್ತ ಪ್ರಾಣಿಗಳನ್ನ ಚರ್ಮ ತೆಗೆದು ಸೇಮ್ ಗೊಂಬೆಯಾಗಿ ಕಲಾಕೃತಿಗಳನ್ನ ಮಾಡ್ಬಿಡ್ತಾ ಇದ್ರು ಇವ್ರು. ನಮ್ಮ ಮೈಸೂರು ಅರಮನೆ ಇದೆ ನೋಡಿ,
ಮೈಸೂರು ಅರಮನೆ ಒಳಗಿರೋ ಗೊಂಬೆಗಳ ಕಲಾಕೃತಿಗಳು ಇವರೇ ಮಾಡಿರೋದು.
ಇವರೇ ಮಾಡೋದು. ಇವ್ರನ್ನ ಹೊರಗಡೆ ಕರ್ಕೊಂಡ್ ಬಂದು ಅವ್ರಿಗೆ ಬಂಗ್ಲೆ ಕೊಟ್ಟು ಅವ್ರಿಗೆ ಜಾಗ ಕೊಟ್ಟು ಉಳ್ಕೊಳ್ಳಿಕ್ಕೆ ಅವ್ರ ಜೀವನಾಂಶಕ್ಕೆ ಅಂದ್ಬಿಟ್ಟು ನೂರಾರು ಎಕರೆ ಜಮೀನು ಕೊಟ್ಟಿದ್ದಾರೆ ಅವ್ರು.
ಹಾ ಹಾ ಹ್ಮ್
ಮಹಾರಾಜರು ಮನಸ್ಸು ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಸಾಗರದಷ್ಟು ವಿಶಾಲವಾದ ಹೃದಯ ಅವ್ರದ್ದು.
ಹ್ಮ್
ಯಾಕೆ ಅವ್ರದೇ ರೀತಿಯಾದಲ್ಲಿ ಒಂದು ಚರ್ಚ್ ಕಟ್ಕೊಡ್ಬಾರ್ದು ನಾವು ಅಂತೇಳಿ ಅವ್ರಿಗೆ ಹೊರಗಡೆ ದೇಶದಿಂದ ಆರ್ಕಿಟೆಕ್ಟರ್ನ ಕರೆಸಿ ಈ ಭವ್ಯವಾದ ಚರ್ಚ್ನ ಅವತ್ತಿನ ಕಾಲಕ್ಕೆ ಕಟ್ಕೊಡ್ತಾರೆ.
ಹ್ಮ್
ಒಳಗಡೆ ಯಾವ ತರ ವಿನ್ಯಾಸ ಇದೆ ಅಂತಂದ್ರೆ ಲಂಡನ್ ಅಲ್ಲಿ ಪ್ಯಾರಿಸ್ ಅಲ್ಲಿ ಯಾವ ತರ ಚರ್ಚ್ಗಳಿದೆ ಅದೇ ವಿನ್ಯಾಸ ನಮ್ಮ ಮೈಸೂರಲ್ಲೂ ಸಹ ಇದೆ.
ಹ್ಮ್
ಒಳಗಡೆ ಅವತ್ತಿನ ಕಾಲಕ್ಕೆ ಸುರಂಗ ಮಾರ್ಗ ಎಲ್ಲ ಕಟ್ಟಿದ್ದಾರೆ ಒಳಗಡೆ.
ಹಾ
ಸಾಯಂಕಾಲ ಆದ ತಕ್ಷಣ ಕ್ಲೋಸ್ ಆಗ್ಬಿಡೋದು. ಯಾರು ಒಬ್ರು ಬರ್ಬೇಕು ಅಂತಂದ್ರೆ ಆ ರಾಜಭಟ್ರ ಅಪ್ಪಣೆ ತಗೊಂಡೆ ಒಳಗ್ ಬರ್ಬೇಕಾಗಿತ್ತು.
ಹಾ ಹಾ ಹಾ
ಯಾರು ಹೋಗ್ಬೇಕಾದ್ರೆ ರಾಜಭಟ್ರ ಅಪ್ಪಣೆ ತಗೊಂಡೆ ಈಚೆ ಹೋಗ್ಬೇಕಾಗಿತ್ತು.
ಹಾ
ಅವತ್ತಿಗೆ ಪಾರ ಕಾಯ್ತಾ ಇದ್ರು ಇಲ್ಲಿ ಇಪ್ಪತ್ನಾಲ್ಕು ಗಂಟೆ.
ಅದ್ರ ಮೇಲೆ ನಿಂತ್ಕೊಂಡು ಅಲ್ಲೇ ಅಲ್ಲಿ ಮೇಲ್ಗಡೆ.
ಹ್ಮ್, ಮೇಲ್ ನಿಂತ್ಕೊಂಡು ಕೆಳಗ್ ಕೂತ್ತಾ ಇದ್ರು. ಏನೇ ಒಂದ್ ಕೆರೆ ಕಟ್ಟೆ ಕಟ್ಟಿದ್ರು, ಒಂದ್ ಸಂಸ್ಥೆ ಮಾಡಿದ್ರು, ಒಂದ್ ಏನೇ ಮಾಡಿದ್ರೆ ಮೇಲ್ವಿಚಾರಕ್ಕೆ ನೋಡ್ಕೊಳಕ್ ಒಬ್ರು ಬೇಕಲ್ಲ, ಅದಕ್ಕೆ ಅಂತ ಒಂದ್ ಮನೆತನನ ಸೃಷ್ಟಿ ಮಾಡಿ ಮುಡುಗಿದ್ರು ಅವರು.
ಹಾ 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 ಹಾ
ಅವ್ರಲ್ಲದೆ ಬೇರೆ ಯಾರು ಏನು ಮಾಡಂಗಿಲ್ಲ
ಅಂಗಡಿ ಊರಿತ್ತು, ಊರಿಗೆ ಚೆಲುವಿನ ಕಳೆಯಿತ್ತು. Sound take seven action.
Sir. ಪುರಾತನ ಹಿಂದೆ ರಾಜ ಮಹಾರಾಜರು ಇರ್ತಿದ್ರಲ್ಲ ಸರ್, ಅವಾಗ ಇಲ್ಲಿ ಸಂಜೆ ಆರು ಗಂಟೆಗೆ ಆ ಗೇಟ್ ಇತ್ತು ನೋಡಿ, ಅದೇ ತರ ಇದು ಕ್ಲೋಸ್ ಆಗ್ಬಿಡುದು.
ಹಾ
ಮೇಲ್ಗಡೆ ದ್ವಾರಪಾಲಕರು ಕುತ್ಕೊಂಡು ಯಾವಾಗ್ಲೂ ರಾಜ ಭಟ್ರುಗಳು ವೆಯ್ಟ್ ಮಾಡ್ತಾ ಇದ್ರು.
ಹೌದಾ? ಇಲ್ಲಿ ಈ ಸ್ಪಾಟ್ ಅಲ್ಲಿ?
ಹೌದು, ಖಂಡಿತ ಹೌದು. ಮೈಸೂರಿಗೆ ಇಲ್ಲಿಗೆ ಎಂಡಾಗ ಸಾಯಂಕಾಲ ಆದ ತಕ್ಷಣ ಕ್ಲೋಸ್ ಆಗ್ಬಿಡೋದು.
ಹಾ
ಯಾರು ಒಬ್ರು ಬರ್ಬೇಕು ಅಂತಂದ್ರೆ ಆ ರಾಜಭಟ್ರ ಅಪ್ಪಣೆ ತಗೊಂಡೆ ಒಳಗ್ ಬರ್ಬೇಕಾಗಿತ್ತು.
ಹಾ ಹಾ ಹಾ
ಯಾರು ಹೋಗ್ಬೇಕಾದ್ರೆ ರಾಜಭಟ್ರ ಅಪ್ಪಣೆ ತಗೊಂಡೆ ಈಚೆ ಹೋಗ್ಬೇಕಾಗಿತ್ತು.
ಹಾ
ಅವತ್ತಿಗೆ ಪಾರ ಕಾಯ್ತಾ ಇದ್ರು ಇಲ್ಲಿ ಇಪ್ಪತ್ನಾಲ್ಕು ಗಂಟೆ.
ಅದ್ರ ಮೇಲೆ ನಿಂತ್ಕೊಂಡು ಅಲ್ಲೇ ಅಲ್ಲಿ ಮೇಲ್ಗಡೆ.
ಹ್ಮ್, ಮೇಲ್ ನಿಂತ್ಕೊಂಡು ಕೆಳಗ್ ಕುತ್ಕೊಂಡು ಅದೆಲ್ಲ ಅಲ್ಲಿ ಒಳಗಡೆ ಅವ್ರು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಆಗ್ಲೇ ಮಹಾರಾಜರ ಕಾಲದಲ್ಲಿ.
ಹಾ ಹಾ ಅಂದ್ರೆ ಸಂಜೆ ಆರು ಗಂಟೆ ಆಯ್ತು ಅಂತ ಅಂದ್ರೆ ಯಾರು ಪುಂಡ್ರು ಪ್ರೋಕ್ರು ಯಾರು ಊರೊಳಗೆ ಬರೋ ಸೀನೇ ಇರ್ಲಿಲ್ಲ.
ಆ ಒಳಗಡೆ ಯಾರು ಎಂಟ್ರಿ ಇಲ್ಲ, ಯಾರು ಸೀನೆ ಇಲ್ಲ.
ರಾಜರು ಏನ್ ಹೇಳ್ತಾರೆ ಅದೇ ಆಡಳಿತ.
ಅದೇ ಅವ್ರ ಆಜ್ಞೆ ಮೀರಿ ಯಾರು ಈಚೆ ಹೋಗಂಗಿಲ್ಲ, ಏನೂ ಇಲ್ಲ, ಹಂಗಿತ್ತು ಪರ್ಮಿಷನ್.
ಹಾ ಹಾ
ಇದು ಮೈಸೂರು ಅಶೋಕ ರೋಡಲ್ಲಿ ಇದೆ ಇವತ್ತು.
ಹಾ
ಇವತ್ತು ನೋಡಿ ಜೀವಂತ ಸಾಕ್ಷಿಯಾಗಿದೆ ಅದು.
ಹೌದೌದು.
ವೆಲ್ಲಿಂಗನ್ ಅಂದ್ಬಿಟ್ಟು ಅವ್ರ ಬಂಗ್ಲೆ ಇದು.
ಹಾ
ಮಹಾರಾಜರು ಹೊರಗಡೆ ದೇಶದಿಂದ ಅವ್ರನ್ನ ಕರ್ಕೊಂಡ್ ಬಂದಿದ್ರು.
ಹಾ
ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಯಾವ ಸತ್ತ ಪ್ರಾಣಿಗಳನ್ನ ಚರ್ಮ ತೆಗೆದು ಸೇಮ್ ಗೊಂಬೆಯಾಗಿ ಕಲಾಕೃತಿಗಳನ್ನ ಮಾಡ್ಬಿಡ್ತಾ ಇದ್ರು ಇವ್ರು. ನಮ್ಮ ಮೈಸೂರು ಅರಮನೆ ಇದೆ ನೋಡಿ,
ಓ ಮೈಸೂರು ಅರಮನೆ ಒಳಗಿರೋ ಗೊಂಬೆಗಳ ಕಲಾಕೃತಿಗಳು ಇವರೇ ಮಾಡಿರೋದು.
ಇವರೇ ಮಾಡೋದು. ಇವ್ರನ್ನ ಹೊರಗಡೆ ಕರ್ಕೊಂಡ್ ಬಂದು ಅವ್ರಿಗೆ ಬಂಗ್ಲೆ ಕೊಟ್ಟು ಅವ್ರಿಗೆ ಜಾಗ ಕೊಟ್ಟು ಉಳ್ಕೊಳ್ಳಿಕ್ಕೆ ಅವ್ರ ಜೀವನಾಂಶಕ್ಕೆ ಅಂದ್ಬಿಟ್ಟು ನೂರಾರು ಎಕರೆ ಜಮೀನು ಕೊಟ್ಟಿದ್ದಾರೆ ಅವ್ರಿಗೆ ನಮ್ಮ ಮೈಸೂರು ಮಹಾರಾಜರವರು.
ಹಾ ಹಾ ಹಾ
ವೆಲ್ಲಿಂಗನ್ ಅಂದ್ಬಿಟ್ಟು ಅವ್ರ ಬಂಗ್ಲೆ ಸರ್ ಇದು.
ಹಾ ಇದೇನೋ ಚರ್ಮ ಸುಲ್ದೆಲ್ಲ ಮಾಡ್ತಿದ್ರು ಅಂತಲ್ಲ.
ಹೌದು ಹೌದು, ಜೀವಂತ ಸತ್ತೋಗ್ತೈತಲ್ಲ ಬಂಡೀಪುರ, ಮಧು ಮಧುಮಲೆ ಫಾರೆಸ್ಟು, ಮಲೆ ಮಹದೇಶ್ವರ ಬೆಟ್ಟ, ಪ್ರಾಣಿಗಳು ಸಿಗ್ತೈತಲ್ಲ, ಆನೆ, ಹುಲಿ, ಸಿಂಹ, ಚಿರತೆ, ಜಿಂಕೆಗಳು, ಅದನ್ನ ಸತ್ತೋದ ತಕ್ಷಣ ಅದನ್ನ ತಂದು ಜೀವ ಚರ್ಮದನ್ನ ಸುಲಿದು ಅದನ್ನ ಗೊಂಬೆ ಆಕೃತಿಯಾಗಿ ಮಾಡಿ ಇವರು ಇಡ್ತಾ ಇದ್ರು ಸರ್.
ಹಾ
ಇವರು ಭಾರಿ ಬೇಡಿಕೆ ಇತ್ತು ಅವತ್ತಿನ ಕಾಲದಲ್ಲಿ ಇದು.
ಹಾ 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 ಈ ಕಲೆ ನೋಡ್ಬಿಟ್ಟು ಮೈಸೂರು ಮಹಾರಾಜರೇ ಬಾರಪ್ಪ ನೀನ್ ಅಲ್ಲೇ ಹಾಕಿರ್ತೀಯ ಬಾ, ನೀನು ರಾಜ ಹಾ ಆಶ್ರಯ ಕೊಡ್ತೀನಿ ಬಾ, ನಿಂಗೆ ಎಲ್ಲಾ ರೀತಿ ಅನುಕೂಲ ಏನೇನ್ ಬೇಕು ಸವಲತ್ತುಗಳು ಮಾಡ್ಕೊಟ್ಟು ಇಂಥ ಒಳ್ಳೆ ಭವ್ಯ ಬಂಗ್ಲೆನ ಅವ್ರಿಗೆ ಕೊಟ್ಟು ನೂರಾರು ಎಕರೆ ಜಮೀನು ಕೊಟ್ಟು ಇರಿಸ್ಕೊಂಡ್ರು.
ಆ ಕಲೆ ಯಾರಿಗೂ ಗೊತ್ತಿರಲಿಲ್ಲ, ಅವರೇ ಕರ್ಕೊಂಡು, ಹೌದು ಹೌದು, ಅವರೇ ಕರ್ಕೊಬಂದು ಆಶ್ರಯ ಕೊಟ್ಟಿದ್ರು ಅವ್ರಿಗೆ, ಸವಲತ್ತು ಮಾಡ್ಕೊಟ್ಟಿದ್ರು. ಹ್ಮ್, ಹೌದು ಹೌದು, ಉಳಿಸ್ಕೊಂಡಿದ್ರು.
ಅದ್ಭುತ ಅಲ್ವಾ ಇವೆಲ್ಲ?
ಹ್ಮ್, ಅದ್ಭುತ.
ಸರ್, ಅವ ಅಂದಿನ ಕಾಲದಲ್ಲಿ ನಮ್ಮ ನಾಲ್ವಡಿ ಸ್ವಾಮಿಯವರು ಇದಾರಲ್ಲ, ಅವ್ರ ಸನ್ನಿಧಾನಕ್ಕೆ ಕ್ರೈಸ್ತ ಬಾಂಧವರೆಲ್ಲರೂ ಹೋಗ್ಬಿಟ್ಟು ಒಂದು ಭಿನ್ನ ತಗೊಂಡು ಹೋಗ್ತಾರೆ.
ಹ್ಮ್
ಏನಂತ ಅಂತಂದ್ರೆ, ನಮಗೂ ಇಲ್ಲೊಂದು ದೇವಾಲಯ ಕಟ್ಸ್ಕೊಡಿ ಪೂಜೆ ಮಾಡ್ಲಿಕ್ಕೆ ಅಂತೇಳಿ.
ಹ್ಮ್
ಮಹಾರಾಜರು ಮನಸ್ಸು ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಸಾಗರದಷ್ಟು ವಿಶಾಲವಾದ ಹೃದಯ ಅವ್ರದ್ದು.
ಹ್ಮ್
ಯಾಕೆ ಅವ್ರದೇ ರೀತಿಯಾದಲ್ಲಿ ಒಂದು ಚರ್ಚ್ ಕಟ್ಕೊಡ್ಬಾರ್ದು ನಾವು ಅಂತೇಳಿ ಅವ್ರಿಗೆ ಹೊರಗಡೆ ದೇಶದಿಂದ ಆರ್ಕಿಟೆಕ್ಟರ್ನ ಕರೆಸಿ ಈ ಭವ್ಯವಾದ ಚರ್ಚ್ನ ಅವತ್ತಿನ ಕಾಲಕ್ಕೆ ಕಟ್ಕೊಡ್ತಾರೆ.
ಹ್ಮ್
ಒಳಗಡೆ ಯಾವ ತರ ವಿನ್ಯಾಸ ಇದೆ ಅಂತಂದ್ರೆ, ಲಂಡನ್ ಅಲ್ಲಿ ಪ್ಯಾರಿಸ್ ಅಲ್ಲಿ ಯಾವ ತರ ಚರ್ಚ್ಗಳಿದೆ ಅದೇ ವಿನ್ಯಾಸ ನಮ್ಮ ಮೈಸೂರಲ್ಲೂ ಸಹ ಇದೆ.
ಹ್ಮ್
ಒಳಗಡೆ ಅವತ್ತಿನ ಕಾಲಕ್ಕೆ ಸುರಂಗ ಮಾರ್ಗ ಎಲ್ಲ ಕಟ್ಟಿದ್ದಾರೆ. ಒಳಗಡೆ ಸುರಂಗ ಮಾರ್ಗನೂ ಇದೆ ಅವತ್ತಿನ ಕಾಲದಲ್ಲಿ.
ಅವತ್ತಿನ ಕಾಲದಲ್ಲಿ ನೂರಾರು ವರ್ಷಗಳ ಹಿಂದಲೇ ಕಟ್ಟಿರೋದು.
ಹೌದು, ಅವತ್ತಿನ ಕಾಲಕ್ಕೆ ಸುರಂಗ ಮಾರ್ಗವಾಗಿ ಕಟ್ಕೊಟ್ಟಿದ್ದಾರೆ.
ಹಾ ಹಾ
ತುಂಬಾ ತುಂಬಾ ಜನ ದೇಣಿಗೆ ಕೊಟ್ಟಿದ್ದಾರೆ ದೇವಸ್ಥಾನ ಕಟ್ಸ್ಲಿಕ್ಕೆ ಅಂತೆಲ್ಲ.
ಹ್ಮ್
ಅವ್ರ ಹೆಸರೆಲ್ಲ ಆ ಸುರಂಗ ಮಾರ್ಗದಲ್ಲಿ ಒಳಗೆ ಹೆಸರು ಕೆತ್ತಿಸಿದ್ದಾರೆ.
ಹ್ಮ್
ಆದ್ರೆ ಮಹಾರಾಜ ಸ್ವಾಮಿ ಸ್ವಾಮಿಯವರು ತುಂಬಾ ಅತಿ ಹೆಚ್ಚು ಹಣನ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ ಅಂತೇಳಿ. ಅವತ್ತಿನ ಕಾಲದಲ್ಲಿ ಅವ್ರದ್ದು ಅವ್ರ ಹೆಸರನ್ನೇ ಹಾಕಿದ್ದಾರೆ ಬಾಗ್ಲಲ್ಲಿ ಈಗಲೂ ಇವತ್ತಿನವರೆಗೂ. ಯಾರೇ ಹೊರಗಡೆ ದೇಶದಿಂದ ಚರ್ಚ್ ವಿದೇಶಗಳಿಂದ ಬರ್ತು ಅಂತಂದ್ರೆ, ಇಲ್ಲಿ ಪ್ರವಾಸಕ್ಕೆ ಬರ್ತು ಅಂತಂದ್ರೆ ಈ ಚರ್ಚ್ಗೆ ವಿಸಿಟ್ ಕೊಟ್ಟೆ ಕೊಟ್ಟು ಹೋಗ್ತಾರೆ ಸರ್ ಇವತ್ತು.
ಸರ್ವ ಧರ್ಮಗಳನ್ನು ಪ್ರೀತಿಸುವಂತ ನಾಯಕ ರಾಜ ಅಂತ ಅವ್ರೆ ನಾಲ್ವಡಿ ಅವರು, ನಮ್ಮ ಮೈಸೂರು ನಾಲ್ವಡಿ ಅವರು.
ಹೌದು, ನಮ್ಮ ನಾಲ್ವಡಿ ನಮ್ಮ ನಾಲ್ವಡಿ ಮಹಾರಾಜರು ಎಲ್ಲ ಧರ್ಮದವರು ಸಮಾನತೆಯಿಂದ ಕಾಣ್ತಾ ಇದ್ರು ಅವರು ನಮ್ಮ ಮಹಾರಾಜರು.
ಸಮಾನ ಸೂಪರ್, ಅದ್ಭುತ.
ಹೌದು,
ಎಲ್ಲ ಫಾರಿನ್ ಇಂಗ್ಲೆಂಡ್ ದೇಶದಲ್ಲೇ ಇರೋ ತರ ಕಾಣಿಸುತ್ತೆ ಇದು.
ಅದು ಅವ್ರ ತರ ವಿನ್ಯಾಸದಿಂದನೇ ಕಟ್ಟಿಸ್ಕೊಟ್ಟಿದ್ದಾರೆ.
ಹಾ ನೋಡ್ತಾ ಇದ್ರೆ ಹಂಗೆ ಇಂಗ್ಲೆಂಡ್ ಫಾರಿನ್ ಇದ್ರಲ್ಲಿ ಇರ್ತಾವಲ್ಲ ಚರ್ಚ್, ಅದೇ ತರ ಕಾಣಿಸುತ್ತೆ.
ಹೌದು ಹೌದು, ಅದೇ ತರ ಇವ್ರಿಗೂ ಕಟ್ಸ್ಕೊಟ್ಟಿದ್ದಾರೆ.
ಹ್ಮ್ ನೂರಾರು ವರ್ಷಗಳ ಹಿಂದೆಲ್ಲ ಈ ತರ ಪ್ಲಾನಿಂಗ್ ಬಂದಿದೆ ಅವ್ರಿಗೆ.
ನಮ್ಮ ಮಹಾರಾಜರು ಕಟ್ಸಿರೋ ಚರ್ಚ್ ಇದು. ಹೌದು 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 ಸರ್. ಇದೇ ಮೈಸೂರಿನ ದೊಡ್ಡ ಗಡಿಯಾರ ಅಂತೇಳಿ ನಮ್ಮ ನಾಲ್ವಡಿ ಸ್ವಾಮೀಜಿಯವರ, ನಮ್ಮ ನಾಲ್ವಡಿ ಮಹಾರಾಜರು ಅವ್ರ ಇಪ್ಪತ್ತೈದನೇ ವರ್ಷದ ಪಟ್ಟಾಭಿಷೇಕ ಆಗ್ತದೆ.
ಹಾ ಹಾ ಹಾ
ಪಟ್ಟಾಭಿಷೇಕ ಆದಾಗ ನಮ್ಮ ಜನತೆಗೆ, ಮೈಸೂರು ಜನತೆಗೆ ಏನಾದ್ರೂ ಕೊಡ್ಬೇಕಲ್ಲ ಅಂತ ಅವ್ರು ಭಾವಿಸ್ತಾರೆ. ಅವಾಗ ಅವ್ರ ಸಂಸ್ಥಾನದಲ್ಲಿ ಯಾರೋ ಒಬ್ರು ಆಸ್ಥಾನ ಇದ್ದವರು, ಆಸ್ಥಾನಕರಿದ್ದವರು, ಸ್ವಾಮಿ ಮೈಸೂರು ಜನತೆಯವ್ರ ತಾವು ಅವತ್ತಿನ ಕಾಲಕ್ಕೆ ಗಡಿಯಾರಗಳು ತುಂಬಾ ಕಡಿಮೆ ಇತ್ತು, ಕೈ ವಾಚ್ಗಳು ಯಾರ ಹತ್ರನೂ ಇರ್ಲಿಲ್ಲ, ಕೈ ವಾಚ್ಗಳು ಯಾರ ಹತ್ರನೂ ಇರ್ಲಿಲ್ಲ ಸ್ವಾಮಿ ಅಂದಾಗ ಮಹಾರಾಜರಿಗೆ ಒಂದು ಒಂದು ಇದಾಗ್ತದೆ, ಐಡಿಯಾ ಬರ್ತದೆ.
ಹೌದು.
ಮೈಸೂರು ಜನತೆಗೆ ಎಲ್ಲರಿಗೂ ಕೇಳಂಗ್ ಒಂದು ಗಡಿಯಾರ ಮಾಡಿಸ್ಬೇಕಲ್ಲ ಅಂತ ಹೇಳಿ ಅವಾಗ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿಲಿ ಆ ಈ ಗಡಿಯಾರ ಕಟ್ಸಿದ್ದು.
ಹ್ಮ್ ಹ್ಮ್
ಇದು ಎಪ್ಪತ್ತೇಳು ಅಡಿ ಇದೆ ಸರ್.
ಹ್ಮ್
ಅವತ್ ನಾವೇ ಸಣ್ಣವರಾಗಿದ್ದಾಗ ಒಂದು ಎರಡು ಮೂರು ನಾಲ್ಕು ಡಮ್ ಡಮ್ ಅಂತ ಗಡಿಯಾರ ಬಡ್ಕತಾ ಇತ್ತು ಬಡ್ಕತಾ ಇತ್ತು.
ಹ್ಮ್
ಈಗ ಅದನ್ನ ಸದ್ ನಿಲ್ಸ್ಬಿಟ್ಟಿದ್ದಾರೆ. ಈಗ
ಹ್ಮ್ ಯಾವಾಗ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿಲಿ ಕಟ್ಸಿರೋದು.
ಇಪ್ಪತ್ತೇಳರಲ್ಲಿ ಕಟ್ಸಿರೋದು ಇದನ್ನ, ಕಟ್ಸಿರೋದು ಮಹಾರಾಜರು ಮೈಸೂರು ಜನತೆಗೆ ಎಲ್ಲರಿಗೂ ಗಡಿಯಾರ ಗೊತ್ತ, ಗಡಿಯಾರ ಟೈಮ್ ಪ್ರಕಾರ
ಹಾ ಹಾ ಅವ್ರ ಬರ್ಡೇಗೆ ಏನಾದ್ರು ಜನರಿಗೆ ಒಂದು ನೆನಪಲ್ಲಿ ಇರೋ ಅಂತ ಉಳ್ಕೊಳ್ಳೋ ಅಂತದ ಕರೆ ಏನಾದ್ರು ಮಾಡ್ಬೇಕು ಅಂದಾಗ ಒಂದು ಗಡಿಯಾರನ ಎಲ್ರಿಗೂ.
ಕಾರ್ಯ ಉಳ್ಕೊಳ್ಳಂತ ಕೆಲಸಗಳೆಲ್ಲ ಮಹಾರಾಜರು ಮಾಡ್ತಾ ಇದ್ದಿದ್ದು ಯಾವಾಗ್ಲೂ. ಹೌದು. ಹ್ಮ್ ಇಪ್ಪತ್ತೇಳನೇ ಇಸ್ವಿ ಅಂತಂದ್ರೆ ಈಗ ನೂರ ಈಗ ಇಪ್ಪತ್ತಾರನೇ ಇಸ್ವಿ ಇದು.
ಹಾ ಹಾ ಹಾ
ಇನ್ನೊಂದು ವರ್ಷ ಬಂದ್ರೆ ನೂರು ವರ್ಷ ಆಗ್ತದೆ ಈ ಗಡಿಯಾರಕ್ಕೆ.
ಅಲ್ಲ, ಮೈಸೂರಲ್ಲಿ ಪ್ರತಿ ಒಂದು ಜಾಗ ಹೋದ್ರೆ, ಪ್ರತಿಯೊಂದು ಪ್ಲೇಸ್ಗೆ ಹೋದ್ರೆ ಅದ್ರದ್ದೇ ಆದ ಒಂದು ಒಂದು ಇತಿಹಾಸ ಇದೆ ಅಲ್ವಾ?
ನಾಲ್ವಡಿ ಕೃಷ್ಣರಾಜರ ಕತೆ ಹೇಳ್ತದೆ. ಒಂದೊಂದು ಕಲ್ಲು ಮೈಸೂರಲ್ಲಿರೋ ಕಲ್ಲುಗಳಿವೆ ಮೈಸೂರು ಅರಮನೆಯ ಕತೆ ಹೇಳ್ತದೆ.
ಹಾ ಹಾ ಹಾ
ಹೌದು. ಆದ್ರೆ ಇದ್ರ ವಿಶೇಷ ಏನಂದ್ರೆ ನೂರು ವರ್ಷ ಆದ್ರೂ ಇವತ್ತು ರನ್ನಿಂಗ್ ಅಲ್ಲಿ ಇದೆ ಸರ್.
ಹಾ ಹಾ
ಇವತ್ತು ಕರೆಕ್ಟ್ ಟೈಮ್ ಟೈಮ್ ತೋರಿಸುತ್ತೆ ಇವತ್ತದು.
ಹ್ಮ್
ಇದನ್ನ ರೆಡಿ ಮಾಡ್ಲಿಕ್ಕೆ ಅನ್ಬಿಟ್ಟು ಈಗಲೂ ಒಂದು ಮಂಥನ ಇದೆ, ಈಗಲೂ ಒಂದು ಮಂಥನ ಇದೆ.
ಈಗ್ಲೂವೆ. ಹಾ
ಒಂದು ವಾಚ್ ಅಂಗಡಿಯವರು ವಹಿಸ್ಕೊಂಡಿದ್ದಾರೆ ಅದನ್ನ, ಅವ್ರು ರಿಪೇರಿ ಮಾಡ್ತಾರೆ, ಏನಾದ್ರು ಹೆಚ್ಚು ಕಮ್ಮಿ
ಹಾ ಅಂದ್ರೆ ಅವರು ನಾಲ್ವಡಿ ರಾಜರವರು ಯಾವ್ದೇ ಒಂದು ಕಾರ್ಯ ಮಾಡಿದ್ರೆ, ಏನಾದ್ರೂ ಒಂದು ಮಾಡಿದ್ರೆ ಅದಕ್ಕೆ ಆದ ಒಂದು ಸಪರೇಟ್ ಬಳಗ, ಅದಕ್ಕೆ ಆದ ಒಂದು ಸಪರೇಟ್ ಜನನ ನಿರ್ಮಿಸ್ಬಿಡೋರು.
ಮುಗಿಸ್ಬಿಡ್ತಾ ಇದ್ರು. ಏನೇ ಒಂದ್ ಕೆರೆ ಕಟ್ಟೆ ಕಟ್ಟಿದ್ರು, ಒಂದ್ ಸಂಸ್ಥೆ ಮಾಡಿದ್ರು, ಒಂದ್ ಏನೇ ಮಾಡಿದ್ರೆ ಅದ್ ಮೇಲ್ವಿಚಾರಕ್ಕೆ ನೋಡ್ಕೊಳಕ್ ಒಬ್ರು ಬೇಕಲ್ಲ, ಅದಕ್ಕೆ ಅಂತ ಒಂದ್ ಮನೆತನನ ಸೃಷ್ಟಿ ಮಾಡಿ ಮುಡುಗಿದ್ರು ಅವರು.
ಹಾ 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 ಹಾ
ಅವ್ರಲ್ಲದೆ ಬೇರೆ ಯಾರು ಏನು ಮಾಡಂಗಿಲ್ಲ, ಆ ತರ ಮಾಡಿ ಮಡಗಿದ್ರು ಅವರು.
ಅದ್ಭುತ. ಹಾ
ಹಾ, ಇದು ನೋಡಿ ಇವತ್ತು ಜೀವಂತ ಸಾಕ್ಷಿ ಮೈಸೂರಿಗೆ ನಾಲ್ವಡಿಯವ್ರ ನೆನಪು.
ಹಾ ಹಾ
ಮನೆ ಮನೆ ದೀಪ ನಾಲ್ವಡಿ ಭೂಪ ಅನ್ನೋದು ಅದಕ್ಕೆ ಅವ್ರನ್ನ ಕರೆದಿರೋರು. ಹೌದು ನೋಡಿ ಎಷ್ಟು ಹೆಲ್ಪ್ ಆಗಿದೆ ಅಂತ ನೋಡಿ.
ಅದು ನಿಜ. ಹಾ ಸೂಪರ್.
ಹ್ಮ್ ಸರ್, ಇದೇ ನೋಡಿ ಬಲರಾಮ ದ್ವಾರ ಅಂತೇಳಿ ನಮ್ಮ ಮೈಸೂರು ಮನೆತನದ ಮಹಾರಾಜರೆಲ್ಲರೂ ಹೊರಗಡೆ ಎಲ್ಲಾದ್ರೂ ಪ್ರವಾಸಕ್ಕೆ ಹೋಗ್ಬೇಕು ಅಂತಂದ್ರೆ ಇದೇ ಮಾರ್ಗವಾಗಿ ಹೊರಗಡೆ ಬರ್ತಾ ಇದ್ರು ಮತ್ತು ಇದೇ ಮಾರ್ಗವಾಗಿ ಒಳಗಡೆ ಹೊರಗಡೆ ಒಳಗಡೆ ಹೋಗ್ತಾ ಇದ್ರು.
ಹಾ
ಯಾವಾಗ್ಲೂ ಹೊರಗಡೆ ಬರ್ಬೇಕು ಅಂತಂದ್ರೆ ಇಲ್ಲಿ ವಿನಾಯಕ ಸ್ವಾಮಿ ದೇವಸ್ಥಾನ ಅಂತ ಇದೆ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ, ಈ ಗರ್ಭಗುಡಿ ಗುಡಿಗೆ ಅವ್ರು ಹೋಗಿ ಮಂಗಳಾರತಿ ತಗೊಂಡು ಆಶೀರ್ವಾದ ತಗೊಂಡೇ ಹೊರಗಡೆ ಹೋಗ್ತಾ ಇದ್ದಿದ್ದು ಪ್ರತೀತಿ. ಇವತ್ತು ನಮ್ಮ ಮೈಸೂರು ಮಹಾರಾಣಿ ಮತ್ತು ಮಹಾರಾಜರು ಹೊರಗಡೆ ಹೊರಗಡೆ ಹೋಗ್ಬೇಕಂದ್ರೆ ಇದೇ ದಾರಿಲಿ ಹೊರಗಡೆ ಬರ್ತಾರೆ ಸರ್. ಇವತ್ತು
ಮೈಸೂರು ಮಹಾರಾಜರು ಯಾರೇ ಒಂದು ಹೊರಗಡೆ ಒಂದು ಎಲ್ಲಾರು ಒಂದು ಕಾರ್ಯಕ್ರಮಗಳಿಗೆ ಹೋಗ್ಬೇಕು ಅಂತ ಅಂದ್ರೆ
ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಇದೇ ದ್ವಾರದಿಂದಾನೇ ಹೊರಗಡೆ ಬರ್ತಾ ಇದ್ರು.
ಫಸ್ಟ್ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಮುಗಿಸಿ, ನೆಕ್ಸ್ಟ್ ನಮ್ಮ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮುಗಿಸಿ, ನೆಕ್ಸ್ಟ್ ನೆಕ್ಸ್ಟ್ ಕೆಲಸ ಕಾರ್ಯಕ್ರಮಗಳು ಏನಿದೆ ಅದನ್ನ ಹೋಗಿ ಮಾಡೋರು.
ಪೂಜೆ ಕೋಟೆ ಆಂಜನೇಯ ಸ್ವಾಮಿ ಪೂಜೆ ಹೊರಗಡೆ ಹೋಗ್ತಾ ಇದ್ರು, ಪ್ರವಾಸಕ್ಕೆ ಹೊರಗಡೆ ಹೊರಗಡೆ ಹೋಗ್ತಾ ಇದ್ರು, ಹೊರಗಡೆ ಹೋಗಿ ಮಾಡ್ತಾ ಇದ್ರು. ಇವತ್ತು ಆ ಪದ್ಧತಿ ಇದೆ ಸರ್ ಈ ಮನೆ.
ಇವತ್ತಿನ ಮಹಾರಾಜರು ಏನಿದ್ದಾರೆ ಯದುವೀರ್ ಒಡೆಯವರು, ಅವರು ಕೂಡ
ಅವರು ಅವರು ಸಹ ಇದರಿಂದಾನೇ ಹೊರಗಡೆ ಬರೋದು, ಈ ಹೊರಗಡೆಯಿಂದ ಬರೋದು ಪ್ರತಿನಿತ್ಯ.
ಇಲ್ಲಿಂದಲೇ ಹೊರಗಡೆ ಹೊರಗಡೆ ಬರೋದು ಪ್ರತಿನಿತ್ಯ.
ಹೊರಗಡೆ ಹೋಗ್ಬೇಕಂದ್ರೆ ಹಿಂಗೆ ಬರೋದು, ಹೊರಗಡೆ ಹೋಗ್ತಾರೆ, ಹೊರಗಡೆ ಹೋಗ್ತಾರೆ, ಮುಗಿಸ್ತಾರೆ.
ಪ್ರತಿನಿತ್ಯ ಬಂದು ಪೂಜೆ ಸಲ್ಲಿಸಿ ಇಲ್ಲಿಂದ ಏನ್ ಕಾರ್ಯಕ್ರಮ ಇರುತ್ತೆ ಅದು ಮುಗಿಸ್ತಾರೆ.
ಜಗನ್ಮೋಹನ ಪ್ಯಾಲೇಸ್ ನೋಡಿದಲ್ಲ ಸರ್ ಈಗ, ಅದು ಸಾವಿರದ ಒಂಬೈನೂರ ಇಸ್ವಿಲಿ ಕಟ್ಟಿಸಿರೋದಲ್ಲಿ ಶ್ರೀ ನಮ್ಮ ಮಹಾರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮದುವೆ ಆಗಿದ್ದು ಅದೇ ಮಂಟಪದಲ್ಲೇ ಆಗಿದ್ದು. ಕಾಲಾನಂತರ ಅದನ್ನ ಈಗ ಫಂಕ್ಷನ್ಗಳಿಗೆ ಕೊಡ್ತಾರೆ. ಅದ್ರ ಹಿಂದೆನೆ ಈಗ ಮಹಾರಾಣಿಯವರು ಜಯಚಾಮರಾಜೇಂದ್ರ ಆರ್ಟ್ ಕಲಾ ಗ್ಯಾಲರಿ ಅಂತೇಳಿ ಒಂದು ಗ್ಯಾಲರಿ ಓಪನ್ ಮಾಡಿದ್ದಾರೆ. ಆ ಗ್ಯಾಲರಿಲಿ ಒಂದು ವಿಶೇಷತೆ ಏನಿದೆ ಅಂತಂದ್ರೆ, ನಮ್ಮ ನಾಲ್ವಡಿ ಮಹಾರಾಜರವ್ರಿಗೆ ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಅಪಾರವಾದ ಆಸೆ ಮತ್ತು ಅದನ್ನ ಉಳಿಸ್ಕೋಬೇಕು, ಮುಂದಿನವ್ರಿಗೆ ತಿಳಿಸ್ಕೊಡ್ಬೇಕು ಅಂದ್ಬಿಟ್ಟು ಅವ್ರಿಗೆ ತುಂಬಾ ಆಸೆ ಇತ್ತು. ಹಾಗಾಗಿ ಪಕ್ಕದ ರಾಜ್ಯ ರಾಜ್ಯದ ರಾಜ ರವಿವರ್ಮನ್ನ ಅರಮನೆಗೆ ಕರೆಸಿ ಅವ್ರ ಕೈಯಲ್ಲೇ ಬರ್ಸಿದ್ದಾರೆ ಪೇಂಟಿಂಗ್ ನ.
ಪೇಂಟಿಂಗ್ ಇಲ್ಲ, ಅದ್ಭುತ ಪೇಂಟಿಂಗ್ಸ್ ಗಳು ಆರ್ಟ್ ಗ್ಯಾಲರಿಯಲ್ಲಿ ಇದೆ, ಜಗಮೋಹನ ಪ್ಯಾಲೇಸ್ ಅಲ್ಲಿ ಇದೆ.
ಹೌದು, ಆ ಪೇಂಟಿಂಗ್ ಎಲ್ಲ ಈಗಲೂ ನಮ್ಮ ಅರಮನೆ, ಈಗಲೂ ನಮ್ಮ ಅರಮನೆ ಆರ್ಟ್ ಗ್ಯಾಲರಿ ಜಗನ್ಮೋಹನ ಪ್ಯಾಲೇಸ್ ಆರ್ಟ್ ಗ್ಯಾಲರಿ
ಸ್ನೇಹಿತರೆ, ಯಾರೇ ಮೈಸೂರಿಗೆ ಬಂದ್ರು ರಾಜ ರವಿವರ್ಮ ಅವರು ಬಿಡಿಸಿರೋಂತ ಒಂದು ಕೈಯಿಂದ ಬಿಡಿಸಿರೋಂತ ಪೇಂಟಿಂಗ್ ಇದೆ.
ಕೈಯಿಂದ ಬರ್ತಾರೆ.
ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಬಿಡಿ. ಮಕ್ಳು ಮರಿ ಎಲ್ಲ ಕರ್ಕೊಬಂದು ಅಲ್ಲಿ ತೋರಿಸಿ ಅಲ್ಲಿ. ಯಾಕೆಂದ್ರೆ ನಮ್ಮ ಮಕ್ಳುಗಳಿಗೆ ಮುಂದಿನ ಭವಿಷ್ಯದ ಮಕ್ಳುಗಳಿಗೆ ಗೊತ್ತಾಗ್ಬೇಕು ಅದು.
ತುಂಬಾ ಅತ್ಯದ್ಭುತವಾದ ವಿಡಿಯೋಗಳು ಕಾಲದಲ್ಲಿ.
ಯಾಕೆಂದ್ರೆ ಅವತ್ತಿನ ಒಂದು ಟೆಕ್ನಾಲಜಿ ಇಲ್ಲದೆ ಇರೋ ಒಂದು ಕಾಲದಲ್ಲಿ ಕೈಯಲ್ಲಿ ಪೇಂಟಿಂಗ್ ಬಿಡಿಸಿದ್ದಾರೆ.
ಹ್ಮ್
ಅದು ಅದ್ಭುತವಾಗಿದೆ. ಅದು ನೋಡಕ್ಕೆ ಎರಡು ಕಣ್ಣು ಸಾಲದು. ಒಂದ್ಸರಿ ಬಂದು ಒಮ್ಮೆ ಭೇಟಿ ಕೊಟ್ಟು ನೋಡಿ ಅದನ್ನ, ಅಲ್ವಾ ಅಣ್ಣ?
ಹೌದು
ಸೂಪರ್ ಅಣ್ಣ. ನಮ್ಮ ಮೈಸೂರ್ದು ಇತಿಹಾಸ ಬಗೆದಷ್ಟು ಬಗೆದಷ್ಟು ಹುಡುಕ್ತಾ ಹೋದಷ್ಟು ಇತಿಹಾಸ ಎಷ್ಟು ತೆಗೆದ್ರು ಅದೇನೋ ತೆಗೆದ್ರು ಸಿಗ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅಷ್ಟು ಅದ್ಭುತವಾದ ಒಂದು ಕಾರ್ಯಕ್ರಮಗಳು, ಅದ್ಭುತವಾದ ಒಂದು ಕಾರ್ಯ ನಮ್ಮ ರಾಜರು ಮಾಡಿರೋದು ಅಷ್ಟಿದ್ದಾವೆ ನಮ್ಮ ಮೈಸೂರ್ದು.
ಸರ್, ಮೈಸೂರಲ್ಲಿ ಒಂದೊಂದು ಕಲ್ಲು, ಹೌದು ಹೌದು, ಮೈಸೂರಲ್ಲೇ ಒಂದೊಂದು ಕಲ್ಲು ಅರಮನೆಯ ಒಂದೊಂದು ಕತೆ ಹೇಳ್ತೀವಿ ಸರ್. ದೊಡ್ಡವರೊಂದು ಒಂದು ಕವನ ಬರೆದಿದ್ದಾರೆ, ಚಿಟ್ಕಾಗಿ ಹೇಳ್ತೀನಿ ತಮ್ಗೆ. ಆ ಮೈಸೂರು ಮತ್ತು ಅಮರಾವತಿ ನನ್ನದಾದಲ್ಲಿ ಅಮರಾವತಿಯನ್ನು ದಾನಗೈವೆ ದೇವೇಂದ್ರನಿಗೆ, ನಾ ಇರುವೆ ಮೈಸೂರಿನಲ್ಲೇ ಸದಾ ನಗುತ್ತಿರುವೆ ಸದಾ ಮೈಸೂರಿನಲ್ಲೇ ಅಂತ ದೊಡ್ಡವ್ರು ನೂರು ವರ್ಷ ಹಿಂದೆನೆ ಬರ್ದ್ಬಿಟ್ಟಿದ್ದಾರೆ ಸರ್.
ಹೌದು.
ಸೂಪರ್. అలాಗೆ ನೀವು ಏನು ಇದು ಆಟೋ ಡ್ರೈವಿಂಗ್ ಸಾರಥಿ ಅಲ್ವಾ ನೀವು? ಆಟೋ ಡ್ರೈವಿಂಗ್ ಅಲ್ವಾ?
ಹೌದು, ಆಟೋ ಓಡಿಸ್ತೀನಿ ಸರ್.
ಅದಾದ್ಮೇಲೆ ನೀವು ಏನೇನು ಅದಾದ್ಮೇಲೆ ಏನೇನ್ ಚಟುವಟಿಕೆಗಳು ಮಾಡ್ಕೊಂಡಿದ್ರ? ಬುಕ್ಸ್ ಓದೋದು ಇವೆಲ್ಲ ಮಾಡ್ಕೊಂಡಿದ್ರ?
ಪುಸ್ತಕ ಓದ್ತೀನಿ ಸರ್.
ಇಷ್ಟು ಜ್ಞಾನ ಎಲ್ಲ ಹೆಂಗ್ ಬರುತ್ತೆ ನಿಮ್ಗೆ?
ಪೇಪರ್ ಓದ್ತೀನಿ, ಮಾಮೂಲಿ ಹಳೆ ಕಾಲದ ಪುಸ್ತಕಗಳು ಓದ್ತೀನಿ.
ಹ ಹಾ ಎಷ್ಟೋ ಯಾವಾಗ್ಲಿಂದ ನೀವು ಪುಸ್ತಕಗಳೆಲ್ಲ ಓದ್ತಾ ಇರೋದು ನೀವು?
ಹೌದು, ಒಂದ್ ಇಪ್ಪತ್ತು ವರ್ಷದಿಂದ ಓದ್ತೀನಿ ಸರ್.
ಇಪ್ಪತ್ತು ವರ್ಷದಿಂದ ಪುಸ್ತಕ ಓದ್ತೀರಾ?
ಹೌದು, ಈಗಲೂ ಓದ್ತೀನಿ ಸರ್, ಬಿಡುವು ಸಿಗ್ತಾಗೆಲ್ಲ ಓದ್ತೀನಿ.
ಇವಾಗ್ಲೂ ಓದ್ತೀರಾ ನೀವು? ಆ ಸ್ನೇಹಿತರೆ, ನಮ್ಮ ಆಟೋ ಮಹೇಶ್ ಅಣ್ಣನ ನೀವು ಭೇಟಿ ಮಾಡ್ಬೋದು. ಕೆಳಗಡೆ ಕಾಣ್ತಾ ಇರೋ ಒಂದು ನಂಬರ್ಗೆ ನೀವು ಆಟೋ ಮಹೇಶ್ ಅಣ್ಣ ಅವ್ರಿಗೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಮೈಸೂರಿಗೆ ಬಂದಾಗ ಮೈಸೂರು ಪ್ಲೇಸಸ್ಗಳು, ಮೈಸೂರಿನ ಒಂದು ಒಳ್ಳೊಳ್ಳೆ ಪ್ಲೇಸಸ್ಗಳ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕು, ತಿಳ್ಕೊಬೇಕು ಅಂತ ಅಂದ್ರೆ ನಮ್ಮ ಆಟೋ ಸಾರಥಿ ಮಹೇಶ್ ಅಣ್ಣ ಅವ್ರನ್ನ ಭೇಟಿ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೆಸೇಜ್ ಹಾಕಿ. ಅವರು ಆಟೋ ತಗೊಂಡ್ ಬರ್ತಾರೆ. ಆಟೋ ತಗೊಂಡ್ಬಂದು ಎಲ್ಲಾ ಪ್ಲೇಸಸ್ಗಳು ಕರ್ಕೊಂಡೋಗಿ ಅದ್ರ ಬಗ್ಗೆ ಎಲ್ಲ ಒಳ್ಳೆ ರೀತಿ ಒಂದು ವಿಚಾರಗಳನ್ನ ಗೈಡ್ ಮಾಡ್ತಾರೆ ನಿಮ್ಗೆ. ಯಾವ್ದೇ ರೀತಿ ಒಂದು ತೊಂದರೆ ಇಲ್ದಂಗೆ ನಿಮ್ ಸೇಫ್ಟಿಯಾಗಿ ಕರ್ಕೊಂಡ್ಬಂದು ಬಿಡ್ತಾರೆ ನಿಮ್ನ. ಓಕೆನಾ? ಅಂದಾಗೆ ಇವತ್ತಿನ ಕಾರ್ಯಕ್ರಮ ಇದಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much, ಧನ್ಯವಾದಗಳು.
Thank you, thank you sir, thank you.
Thanks Mahesh ಅಣ್ಣ, ಒಳ್ಳೇದಾಗ್ಲಿ ನಿಮ್ಗೆ.